Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ಹೈಕುಕಿ ಎಂಬ ಸೀರೀಸ್ ನ ಫೋರ್ತ್ ಎಪಿಸೋಡ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಜಿಂಬೋ ಮತ್ತೆ ಚೋಹಿಂಗ್ ಇಲ್ಲ ಅಂತ ಗೊತ್ತಾಗಿ ಅವರಿಬ್ಬರು ಲವ್ ಮಾಡ್ತಿದ್ದಾರೆ ಎಂದು ನಮ್ಮ ಹೀಸನ್ ಸಿಯಾಲೊಂದಿಗೆ ಕೇಳಿದಾಗ ಇಲ್ಲ ಎಂದು ಸಿಯಾವಲೊಂದಿಗೆ ಹೇಳ್ತಾನೆ. ಹಾಗೆ ಸೀನ್ ಕಟ್ ಆಗಿ ನಿನ್ನ ಹಾಗೆ ಚೀಫ್ ಸೆಲೆಕ್ಟ್ ಮಾಡಿದಂತಹ ಹೊಸ ಸ್ಟಾಫ್ ನಮ್ಮ ಜಿಂಬೋ ಅಂತ ಆಂಟಿ ಅವಳೊಂದಿಗೆ ಹೇಳ್ತಾರೆ. ಹಾಗಿರುವಾಗ ನಾನು ಫೋನ್ ಮಾಡಿದಾಗ ಯಾಕೆ ಪಿಕ್ ಮಾಡಿಲ್ಲ, ಆ ಕುಕಿ ಕಾರಣ ಒಂದು ಸಾವು ಸಹ ಸಂಭವಿಸಿತು ಅಂತ ಹೇಳಿ ಚೋಯಿನ್ ಟೆನ್ಷನ್ ಆಗ್ತಿರುವಾಗ ಕುಕಿಯಲ್ಲಿರುವಂತಹ ಡ್ರಗ್ಸ್ ನ ಕಂಡು ಹಿಡಿಯೋದಕ್ಕೆ ಎಷ್ಟೇ ದೊಡ್ಡ ಲ್ಯಾಬ್ ಇಂದನೂ ಸಾಧ್ಯ ಆಗೋದಿಲ್ಲ. ಅದಲ್ಲದೆ ಆ ಸಿಸಿಟಿವಿ ಫುಟೇಜ್ ನ ಡಿಲೀಟ್ ಮಾಡಿ ಇವನು ನಿನಗೆ ಹೆಲ್ಪ್ ಮಾಡಿಲ್ವಾ, ನೀನು ಆ ಜಿಯಾಲೊಂದಿಗೆ ಸ್ವಲ್ಪ ಕೇರ್ಫುಲ್ ಆಗಿರು, ಪೊಲೀಸ್ ನ ನಾನು ನೋಡಿಕೊಳ್ಳುತ್ತೇನೆಂದು ಆಂಟಿ ಅವಳೊಂದಿಗೆ ಹೇಳ್ತಾರೆ. ಈ ಕಡೆ ನಮ್ಮ ಆಫೀಸರ್ ಆ ಕುಕಿಯ ಕುರಿತು ಅನ್ವೇಷಿಸೋದಕ್ಕೆ ಹೇಳ್ತಿರುವಾಗ ಸ್ಟೇಷನ್ ಅಲ್ಲಿ ರಿಪೋರ್ಟ್ ಮಾಡಿದಂತಹ ನಮ್ಮ ಸೋಯಿಂಗ್ ನ ಕೇಸ್ ನ ವಿವರ ಒಂದು ಸ್ಟಾಫ್ ನಮ್ಮ ಪೊಲೀಸ್ ನೊಂದಿಗೆ ಹೇಳಿದಾಗ ಇದನ್ನ ಕೇಳಿ ನಮ್ಮ ಆಫೀಸರ್ ಆ ಟೀಮ್ ಲೀಡರ್ ನ ನೋಡೋದಕ್ಕೆ ಹೊರಡುವಾಗ ಯೂಪಿಲ್ ಸರ್ ಅವರ ಕಾರ್ ಹತ್ತಿರ ನಿಂತಿರುತ್ತಾರೆ. ಯಾಕೆ ನನ್ನ ಕಾರ್ ಹತ್ತಿರ ನಿಂತಿರೋದು ಅಂತ ಕೇಳಿದಾಗ ಲೈಟರ್ ಕೆಳಗೆ ಬಿದ್ದ ಕಾರಣ ಅದನ್ನ ತೆಗೆದಿದ್ದು ಅಂತ ಹೇಳಿ ನೀವು ಕಾರ್ ಓಡಿಸುವಾಗ ಸೇಫ್ ಆಗಿ ಓಡಿಸಬೇಕೆಂದು ನಮ್ಮ ಆಫೀಸರ್ ಹತ್ತಿರ ಏನೋ ಒಂದು ಅರ್ಥ ಮನಸ್ಸಲ್ಲಿಟ್ಟುಕೊಂಡು ನಮ್ಮ ಯೂಪಿಲ್ ಸರ್ ಹೇಳ್ತಾರೆ. ಹಾಗೆ ಸಿನ್ಕಟಾಗಿ ನಮ್ಮ ಟೀಮ್ ಲೀಡರ್ ನ ತೋರಿಸುತ್ತಾರೆ. ಆ ಕುಕಿ ತಿಂದ ತಕ್ಷಣ ನಾನು ಅಂದುಕೊಂಡಿದ್ದೆಲ್ಲ ನನ್ನ ಕಣ್ಣ ಮುಂದೆ ಬಂದಿತ್ತು, ಅದರಲ್ಲಿ ಏನೋ ಒಂದು ಮ್ಯಾಜಿಕ್ ಇದೆ, ಇಲ್ಲಿ ತನಕ ಅದನ್ನ ಕಂಡು ಹಿಡಿಯದ ಕಾರಣ ಯಾರು ಕೂಡ ನನ್ನ ಮಾತನ್ನ ನಂಬ್ತಿಲ್ಲ ಎಂದು ನಮ್ಮ ಟೀಮ್ ಲೀಡರ್ ಹೇಳಿ ನಾನು ಅವರನ್ನ ಉಪದ್ರವಿಸೋದಕ್ಕೆ ಹೋಗಿದ್ದಲ್ಲ, ಆ ಕುಕಿನ ಕೇಳೋದಕ್ಕೆ ಹೋಗಿದ್ದೆಂದು ಹೇಳಿದಾಗ ಆ ಕುಕಿನ ನಿಮಗೆ ಸೋಯಿಂಗ್ ಕೊಟ್ಟಿದ್ದ ಎಂದು ಕೇಳಿದಾಗ ಸೋಯಿಂಗ್ ಒಂದು ಪಾಪದ ಹುಡುಗಿ ಗೊತ್ತಾ, ಅವಳಿಗೆ ಅದನ್ನ ಅವಳ ತಂಗಿ ಕೊಟ್ಟಿದ್ದು, ಅವಳ ತಂಗಿ ಅಷ್ಟೊಂದು ಪಾಪ ಅಲ್ಲ ಅಂತ ಹೇಳ್ತಿರುವಾಗ ನಮ್ಮ ಆಫೀಸರ್ಗೆ ಚೋಯಿಂಗ್ ನ ಮೇಲೆ ಏನೋ ಒಂದು ಡೌಟ್ ಬರುತ್ತೆ. ಸೋಯಿಂಗ್ ನ ತಂಗಿ ಚೋಯಿಂಗ್ ಅಂತ ಮೊದಲೇ ಅನ್ವೇಷಿಸಿ ತಿಳಿದ ಕಾರಣ ನಮ್ಮ ಆಫೀಸರ್ ನೇರವಾಗಿ ಅವರ ಮನೆಗೆ ಬರ್ತಾರೆ. ಸೋಯಿಂಗ್ ಅದೇ ಸಮಯ ಕೆಲಸ ಪರ್ಮನೆಂಟ್ ಆದ ಕಾರಣ ಅದನ್ನ ಸೆಲೆಬ್ರೇಷನ್ ಮಾಡೋದಕ್ಕೆ ರೆಡಿಯಾಗಿ ನಮ್ಮ ಚೋಯಿಂಗ್ ನ ವೇಟ್ ಮಾಡ್ತಿರ್ತಾಳೆ. ಆಫೀಸರ್ ಅವಳೊಂದಿಗೆ ಟೀಮ್ ಲೀಡರ್ ಮತ್ತೆ ಸೋಯಿಂಗ್ ನ ಕುರಿತು ಅನ್ವೇಷಿಸೋದಕ್ಕೆ ಬಂದಿದ್ದು ಅಂದಾಗ ಆ ಕುಕ್ಕಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಡೋರ್ ನ ಕ್ಲೋಸ್ ಮಾಡುವಷ್ಟರಲ್ಲಿ ಇದೊಂದು ಸಾಧಾರಣ ಕುಕ್ಕಿ ಆಗಿರಬಹುದು, ಆದರೆ ಇದೇ ತರಹದ ಕುಕ್ಕಿ ಚೋಹಿನ ಕೈಯಲ್ಲಿದೆ. ಆ ಕುಕ್ಕಿ ನೀವು ಅಂದುಕೊಂಡ ಹಾಗೆ ಅಲ್ಲ, ಆ ಬಿಸ್ಕೆಟ್ ಕಾರಣ ಒಂದು ಸ್ಟೂಡೆಂಟ್ ಸತ್ತೋಗಿದ್ದಾರೆ ಎಂದು ಹೇಳಿದಾಗ ನಮ್ಮ ಸೋಯಿಂಗ್ಗೆ ಕೋಪ ಬರುತ್ತೆ. ತನ್ನ ಅಪ್ಪನ ಆಲೋಚಿಸಿ ಆ ಕೋಪ ನಮ್ಮ ಆಫೀಸರ್ನ ಮೇಲೆ ತೀರಿಸುತ್ತಾಳೆ. ಹಾಗೆ ಸಿನ್ಕಟಾಗಿ ಜಿಯಾಗೆ ಹುಷಾರಿಲ್ಲದ ಕಾರ್ಯ ತಿಳಿದು ಅಪ್ಪ ಮತ್ತೆ ಅಮ್ಮ ಅವಳನ್ನ ನೋಡೋದಕ್ಕೆ ಬಂದಿರ್ತಾರೆ. ಜಿಯಾಗೆ ಎಸ್ ಕ್ಲಾಸ್ಗೆ ಅಡ್ಮಿಷನ್ ಸಿಕ್ಕಿದ್ದನ್ನ ತಿಳಿದು ಅವರಿಬ್ಬರಿಗೆ ತುಂಬಾ ಖುಷಿಯಾಗುತ್ತೆ. ಇನ್ಯಾಕೆ ನಿನಗೆ ಟೆನ್ಷನ್ ಆಗ್ತಿರೋದು, ನಮ್ಮ ಆಸೆ ನೀನು ನೆರವೇರಿಸಿಕೊಟ್ಟೆ ಅಂತ ಅಮ್ಮ ಅವಳೊಂದಿಗೆ ಹೇಳ್ತಾರೆ. ಇದನ್ನ ಕೇಳಿದಂತಹ ನಮ್ಮ ಚೋಯಿಂಗ್ಗೆ ಅವಳ ಮೇಲೆ ಏನೋ ಒಂದು ಡೌಟ್ ಬರ್ತಿರುತ್ತೆ. ಈ ಕಡೆ ಸ್ಕೂಲ್ ಅಲ್ಲಿ ನಡೆದಂತಹ ಮರ್ಡರ್ ಕೇಸ್ಗೆ ಲೀಡರ್ ನ ಕೇಸ್ಗೆ ಚೋಯಿಂಗ್ ಇನ್ವಾಲ್ವ್ ಆಗಿದ್ದಾಳೆ ಅಂತ ಆಫೀಸರ್ ಹೇಳಿದಾಗ ನಮ್ಮ ಸೋಯಿಂಗ್ಗೆ ಪುನಃ ಕೋಪ ಹೆಚ್ಚಾಗಿ ಆ ಟೀಮ್ ಲೀಡರ್ ನ ಸ್ವಭಾವ ನಿಮಗೆ ಗೊತ್ತಿಲ್ವಾ, ಅವರು ಹೇಳಿದ್ದನ್ನೆಲ್ಲ ನೀವು ನಂಬಿದ ಕಾರಣ ನನ್ನ ತಂಗಿಯ ಮೇಲೆ ಸುಳ್ಳು ಕೇಸ್ ನ ಫೈಲ್ ಮಾಡಬೇಡಿ. ನಾಲ್ಕು ವರ್ಷದ ಹಿಂದೆ ಇದ್ದಂತಹ ಆ ಪೊಲೀಸ್ಗೂ ಮತ್ತೆ ಈಗ ಇದ್ದಂತಹ ಈ ಪೊಲೀಸ್ಗೂ ಯಾವುದೇ ಚೇಂಜಸ್ ಬಂದಿಲ್ಲ ಎಂದು ನಮ್ಮ ಅಕ್ಕ ಹೇಳ್ತಿರುವಾಗ ಸೋಯಿಂಗ್ ನೀನು ದಿನವಿಡೀ ಮೇಕಪ್ ಹಾಕಿ ಈ ಸಣ್ಣ ಮಿಡ್ಡಿ ಧರಿಸಿ ಹೀಗೆ ನಡೀತಿರೋದು ನಿನ್ನ ಅಪ್ಪನಿಗೆ ತೋರಿಸೋದಕ್ಕ ಇಷ್ಟ ಇಲ್ಲ ಅಂದಿದ್ದರೆ ನೀನು ಮೊದಲೇ ನೀನು ಮೊದಲೇ ಯಾಕೆ ಪೊಲೀಸ್ಗೆ ಫೋನ್ ಮಾಡಿಲ್ಲ ಎಂದು ನಾಲ್ಕು ವರ್ಷದ ಹಿಂದೆ ಪೊಲೀಸರ ಬಾಯಿಯಿಂದ ಕೇಳಿದಂತಹ ಆ ಕೆಟ್ಟ ಮಾತುಗಳನ್ನ ಈಗ ಇವರೊಂದಿಗೆ ಹೇಳಿ ಡೋರ್ನ ಬೇಗ ಕ್ಲೋಸ್ ಮಾಡ್ತಾಳೆ. ಹಾಗಿರುವಾಗ ಆ ಕುಕ್ಕಿ ಒಂದೊಂದು ಬೈಟ್ ನ ಕಚ್ಚುವಾಗ ಏನೇನಾಗುತ್ತೆ ಅಂತ ಆಫೀಸರ್ ಹೇಳ್ತಿರುವಾಗ ಅವಳದನ್ನ ಕೇಳೋದಕ್ಕೆ ತಯಾರಾಗಿರೋದಿಲ್ಲ. ಅದೇ ಸಮಯ ನಾನು ಮತ್ತೆ ಸಿಯಾ ಕಂಬೈನ್ ಸ್ಟಡಿ ಮಾಡುವ ಕಾರಣ ಮನೆಗೆ ಬರೋದಕ್ಕೆ ಲೇಟ್ ಆಗುತ್ತೆ, ಪಾರ್ಟಿ ನಮಗೆ ನಾಳೆ ಮಾಡೋಣ ಎಂದು ಚೋಯಿಂಗ್ ಅವಳಿಗೆ ಮೆಸೇಜ್ ಮಾಡಿರ್ತಾಳೆ. ಆಫೀಸರ್ ಅದೇ ಸಮಯ ಅವರ ಕಾರ್ಡ್ ನ ಅಲ್ಲಿಟ್ಟು ಹೋಗ್ತಿರುವಾಗ ನಮ್ಮ ಚೋಯಿಂಗ್ ಅವರ ಹತ್ತಿರ ಬಂದು ನನ್ನ ತಂಗಿ ತಪ್ಪು ಮಾಡಿಲ್ಲ ಎಂದು ನಾನು ಪ್ರೂವ್ ಮಾಡಿದ್ರೆ ನೀವು ನನ್ನೊಂದಿಗೆ ಕ್ಷಮೆ ಕೇಳ್ತೀರಾ ಎಂದು ಕೇಳಿದಾಗ ಖಂಡಿತ ಕೇಳ್ತೇನೆಂದು ನಮ್ಮ ಆಫೀಸರ್ ಹೇಳ್ತಾರೆ. ಸರಿ, ಹಾಗಿದ್ರೆ ನಾನೇನು ಹೆಲ್ಪ್ ಮಾಡಬೇಕೆಂದು ಆಫೀಸರ್ ಹತ್ತಿರ ಕೇಳಿದಾಗ ಚೋಯಿಂಗ್ ನ ಬಾಯ್ ಫ್ರೆಂಡ್ ಆದಂತಹ ಸಿಯಾನ ಮೀಟ್ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡೋದಕ್ಕೆ ಹೇಳ್ತಾರೆ. ಹಾಗೆ ನಮ್ಮ ಸೋಹಿಂಗ್ ನೇರವಾಗಿ ನಮ್ಮ ಸಿಯಾನ ಮೀಟ್ ಮಾಡ್ತಾಳೆ. ಶಾಲೆ ಬಿಟ್ಟ ತಕ್ಷಣ ಸಿಯಾ ಮನೆಗೆ ತಲುಪಿದ್ದಾನೆಂದು ತಿಳಿದು ಚೋಯಿಂಗ್ ಆಗ ಮೆಸೇಜ್ ಅಲ್ಲಿ ಹೇಳಿದ್ದೆಲ್ಲ ಸುಳ್ಳು ಎಂದು ನಮ್ಮ ಅಕ್ಕನಿಗೆ ಗೊತ್ತಾಗಿರುತ್ತೆ. ಹಾಗೆ ಅವರಿಬ್ಬರು ಮಾತಾಡ್ತಿರುವಾಗ ಸೋಹಿಂಗ್ ಆ ಕುಕ್ಕಿಯ ಕುರಿತು ಪುನಃ ಅವನೊಂದಿಗೆ ಕೇಳ್ತಾಳೆ, ನೀನು ಆ ಕುಕ್ಕಿನ ಎಲ್ಲಿಂದ ಕುಕ್ ಮಾಡೋದಕ್ಕೆ ಕಲಿತಿದ್ದು, ಅದು ತುಂಬಾ ಚೆನ್ನಾಗಿದೆ, ಆದ್ದರಿಂದ ಅದನ್ನ ನನಗೂ ಕಲಿಯಬೇಕೆಂದು ಅಕ್ಕ ಅವನೊಂದಿಗೆ ಹೇಳ್ತಾಳೆ. ಸಿಯಾ ಕುಕೀಸ್ ನ ರೆಡಿ ಮಾಡ್ತಿರೋದ ಎಂದು ತಿಳಿಯೋದಕ್ಕೆ ನಮ್ಮ ಸೋಯಿಂಗ್ ಹೀಗೆ ಅವನೊಂದಿಗೆ ಕೇಳ್ತಿರೋದು. ಈ ಕಡೆ ಆಫೀಸರ್ ಜಿಯಲ್ ಹತ್ತಿರ ಬರ್ತಿರುವಾಗ ನಾನು ತಲೆ ಸುತ್ತಿ ಬೀಳೋದಕ್ಕೆ ಕಾರಣ ಈ ವ್ಯಕ್ತಿ, ಎಸ್ ಕ್ಲಾಸ್ಗೆ ಅಡ್ಮಿಷನ್ ಸಿಗೋದಕ್ಕೆ ನಾನು ಹೀಸಿನ ಕೊಂದಿದ್ದೆಂದು ಹೇಳಿ ಈ ವ್ಯಕ್ತಿನ ಹರಾಸ್ ಮಾಡಿದ್ರು ಅಂತ ಹೇಳಿ ಅಪ್ಪನ ಅವರ ನೇರ ತಿರುಗಿಸಿದಾಗ ಇದರಿಂದ ಅವರ ಮಾತನ್ನ ನಮ್ಮ ಪೇರೆಂಟ್ಸ್ ಕೇಳೋದಿಲ್ಲ. ಹಾಗೆ ಸ್ವಲ್ಪ ಸಮಯದ ನಂತರ ಆ ಕುಕೀಸ್ ನ ಕುಕ್ ಮಾಡ್ತಿರೋದು ನಮ್ಮ ಸಿಯಾ ಅಂತ ಹೇಳಿ ಅವನಪ್ಪ ಒಂದು ಬೇಕರ್ ಆಗಿದ್ದ ಎಂದು ನಮ್ಮ ಸೋಯಿಂಗ್ ಆ ಆಫೀಸರ್ ಒಂದಿಗೆ ಹೇಳ್ತಿರುತ್ತಾಳೆ. ಚೋಯಿಂಗ್ ತಪ್ಪು ಮಾಡಿಲ್ಲ ಎಂದು ಪ್ರೂವ್ ಮಾಡಿದ್ದ ಕಾರಣ ಅಕ್ಕನಿಗೆ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಸೀನ್ ಕಟ್ಟಾಗಿ ಜಿಯಾ ಟೆನ್ಷನ್ ಅಲ್ಲಿ ಕೂತಿರೋದನ್ನ ಕಂಡು ಅಪ್ಪ ಅವಳ ಹತ್ತಿರ ಬಂದು ಕೂಲ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ಆ ಪೊಲೀಸ್ ಆಫೀಸರ್ ನ ಕಾಟ ಇನ್ನು ನಿನಗಿರೋದಿಲ್ಲ, ಬೇಗ ಹೋಗಿ ಎಕ್ಸಾಮ್ಗೆ ಪ್ರಿಪೇರ್ ಆಗು ಅಂತ ಅಪ್ಪ ಹೇಳಿದಾಗ ಜಿಯಾ ಬೇಗ ಆ ಬುಕ್ ನ ಓಪನ್ ಮಾಡಿದಾಗ ಪುನಃ ಅವಳಿಗೆ ಆ ಕುಕಿ ನೆನಪಾಗುತ್ತೆ. ಕ್ಷಣ ಒಂದು ಕುಕಿನ ತೆಗೆದು ತಿನ್ನುತ್ತಾಳೆ. ತಿಂದ ತಕ್ಷಣ ಅವಳ ಕಣ್ಣು ರೈನ್ಬೋ ಕಲರ್ ಇಂದ ಹೊಳೆಯುತ್ತಿರುತ್ತೆ. ಅದಲ್ಲದೆ ಲೂಸ್ ನ ಹಾಗೆ ನಗಾಡ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ತಾನೀಗ ಕ್ಲಾಸ್ ರೂಮ್ ಅಲ್ಲಿರುವ ಹಾಗೆ ಇಮ್ಯಾಜಿನ್ ಮಾಡಿಕೊಳ್ಳುತ್ತಾಳೆ. ನಂತರ ತನಗಿಂತ ರ್ಯಾಂಕ್ ತೆಗೆಯುವಂತಹ ತನ್ನ ಕ್ಲಾಸ್ಮೇಟ್ಸ್ ನ ಸ್ಕೇಲ್ ಉಪಯೋಗಿಸಿಕೊಳ್ಳುತ್ತಿರೋದನ್ನ ತೋರಿಸುತ್ತಾರೆ. ಎಲ್ಲರನ್ನ ಕೊಂದು ಕೊನೆಗೆ ಫಸ್ಟ್ ರ್ಯಾಂಕ್ ಅಲ್ಲಿ ಬಂದು ಕೂತಾಗ ಅವಳ ಅಪ್ಪ ಮತ್ತೆ ಅಮ್ಮ ಅವಳ ಹತ್ತಿರ ಬಂದು ಅವಳನ್ನ ಹೊಗಳುತ್ತಾರೆ. ಹಾಗೆ ಸೀನ್ ಕಟ್ ಆಗಿ ನಾನು ಯೂಜಿಂಗ್ ನೀನು ಬೇಗ ರೂಫ್ ಟಾಪ್ ಗೆ ಬಾ ಎಂದು ಹೇಳಿ ಅವಳಿಗೆ ಒಂದು ಮೆಸೇಜ್ ಬರುತ್ತೆ. ಈ ಕಡೆ ಶಾಲೆಯಲ್ಲಿ ನಡೆದಂತಹ ಆ ಮರ್ಡರ್ ಕೇಸ್ ನ ನೀನು ಇನ್ವೆಸ್ಟಿಗೇಷನ್ ಮಾಡ್ತಿರೋದು ನಿಲ್ಲಿಸಿಲ್ಲ ಅಂದರೆ ನಿನ್ನ ಟ್ರಾನ್ಸ್ಫರ್ ಮಾಡ್ತೇನೆಂದು ಆಫೀಸರ್ ನ ಚೀಫ್ ಅವರಿಗೆ ಫೋನ್ ಮಾಡಿ ಬೈತಿರುತ್ತಾರೆ. ಹಾಗೆ ಚೀಫ್ ನೊಂದಿಗೆ ಮಾತಾಡಿ ಅವರನ್ನ ಕೂಲ್ ಮಾಡಿದ ನಂತರ ಸ್ವಲ್ಪ ನೀರು ಕುಡಿದಿದ್ದು ಮಾತ್ರ ನಮ್ಮ ಆಫೀಸರ್ಗೆ ನೆನಪಿರೋದು. ಕಣ್ಣು ಮಂಜು ಮಂಜಾಗ್ತಿರುತ್ತೆ. ಈ ಕಡೆ ಚೋಯಿಂಗ್ ಲೇಟ್ ಆಗಿ ಬಂದಿದ್ರು ಅದರ ಕುರಿತು ಅಕ್ಕ ಅವಳೊಂದಿಗೆ ಯಾಕೆ ಲೇಟ್ ಆಗಿ ಬಂದಿದ್ದೆಂದು ಕೇಳೋದಿಲ್ಲ. ಸಿಯಾ ಅಷ್ಟರಲ್ಲಿ ಅಕ್ಕ ತನ್ನೊಂದಿಗೆ ಆ ಕುಕಿಯ ಕುರಿತು ಕೇಳಿದ್ದೆಲ್ಲ ನಮ್ಮ ಚೋಯಿಂಗ್ನೊಂದಿಗೆ ಹೇಳಿರ್ತಾನೆ. ಮಾರನೇ ದಿನ ಫ್ಯಾಕ್ಟರಿಗೆ ಹೋಗ್ತಿರುವಾಗ ಅವರ ಡೈರೆಕ್ಟರ್ ನ ಮಗಳಾದ ನಮ್ಮ ಜಿಯಾಳ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ನೀವೆಲ್ಲರೂ ಪ್ರಾರ್ಥಿಸಬೇಕು. ಜಿಯಾ ಸತ್ತಂತಹ ವಿಷಯ ವರ್ಕರ್ಸ್ ಗೆ ಮೆಸೇಜ್ ಆಗಿ ಬಂದಿರುತ್ತೆ. ಇದನ್ನ ಕಂಡ ತಕ್ಷಣ ಸೋಯಿಂಗ್ ಟೆನ್ಷನ್ ಆಗಿ ಬೇಗ ನಮ್ಮ ಆಫೀಸರ್ಗೆ ಫೋನ್ ಮಾಡ್ತಾಳೆ. ಆದರೆ ಫೋನ್ ನ ಬೇರೆ ಯಾರೋ ಪಿಕ್ ಮಾಡ್ತಾರೆ. ನಿನ್ನೆ ನಮ್ಮ ಆಫೀಸರ್ಗೆ ಆಕ್ಸಿಡೆಂಟ್ ಆಗಿ ಈಗ ಕ್ರಿಟಿಕಲ್ ಸ್ಟೇಜ್ ಅಲ್ಲಿ ಮಲಗಿರುತ್ತಾರೆ. ಒಂದು ವೇಳೆ ಆಫೀಸರ್ಗೆ ಎಚ್ಚರ ಆದರೆ ಫೋನ್ ನ ಮಾಡೋದಕ್ಕೆ ಹೇಳ್ತೇನೆಂದು ಆ ವ್ಯಕ್ತಿ ಅವಳೊಂದಿಗೆ ಹೇಳ್ತಾರೆ. ಹಾಗೆ ಸೋಯಿಂಗ್ ನ ಹೆಸರು ಆ ವ್ಯಕ್ತಿ ಅವಳೊಂದಿಗೆ ಕೇಳ್ತಿರುವಾಗ ಆ ವ್ಯಕ್ತಿ ಯಾರೆಂದು ನಮಗೆ ತೋರಿಸೋದಿಲ್ಲ. ಅವರ ಕೈಯಲ್ಲಿ ಗಾಯ ಆಗಿರೋದನ್ನ ಮಾತ್ರ ನಮಗೆ ತೋರಿಸುತ್ತಾರೆ. ಈ ಕಡೆ ಜಿಯಾ ರೂಫ್ ಟಾಪ್ ಇಂದ ಹಾರಿ ಸೂಸೈಡ್ ಮಾಡಿದ್ದಾಳೆ ಎಂದು ತಿಳಿದು ನಮ್ಮ ಚೋಹಿಂಗ್ ಶಾಕ್ ಆಗಿ ಕೂತಿರುತ್ತಾಳೆ. ನೀವೆಲ್ಲರೂ ಇದನ್ನ ಕೇಳಿ ಟೆನ್ಷನ್ ಆಗಿ ಸ್ಟಡೀಸ್ ಅಲ್ಲಿ ಫೋಕಸ್ ಮಾಡದೆ ಟೈಮ್ ನ ವೇಸ್ಟ್ ಮಾಡಬೇಡಿ. ಅದಲ್ಲದೆ ಹಾಸ್ಟೆಲ್ ರೆಡಿ ಆದ ಕಾರಣ ಲಗೇಜ್ ನ ತಂದಿರೋದಕ್ಕೆ ಹೇಳಿ ಮಿಸ್ ಅಲ್ಲಿಂದ ಹೋಗ್ತಾರೆ. ಅದೇ ಸಮಯ ನಿನ್ನ ಲಗೇಜ್ ನ ನಾನು ಶಿಫ್ಟ್ ಮಾಡ್ಬೇಕಾ ಎಂದು ಸಿಯಾ ಹೇಳ್ತಿರೋದೆಲ್ಲ ಅವಳ ಕಿವಿಗೆ ಬೀಳ್ತಿರೋದಿಲ್ಲ. ಜಿಯಾ ಸತ್ತಂತಹ ಶಾಕ್ ಅಲ್ಲಿ ಅವಳು ಅಲ್ಲಿಂದ ಓಡಿ ಹೋಗ್ತಾಳೆ. ಹಾಗಿರುವಾಗ ಚೋಯಿಂಗ್ ನ ಲಗೇಜ್ ನ ನಮ್ಮ ಜಿಂಬ ತೆಗೆಯುತ್ತಿರೋದನ್ನ ಕಂಡು ಇವರಿಬ್ಬರು ಯಾಕೆ ಅವಳ ಲಗೇಜಿಗೋಸ್ಕರ ಹೀಗೆ ಜಗಳ ಮಾಡ್ತಿರೋದೆಂಬ ಡೌಟ್ ನಮ್ಮ ಹೀಜಿನ್ಗೆ ಕಾಡ್ತಿರುತ್ತೆ. ಹಾಗಿರುವಾಗ ನೀನು ಹೀಜಿನ್ ನ ಲವ್ ಮಾಡ್ತಿದ್ದೀಯಾ ಎಂದು ಜಿಂಬೋ ಸಿಯಾನೊಂದಿಗೆ ಕೇಳಿದಾಗ ಅದಕ್ಕೆ ಚಾನ್ಸೇ ಇಲ್ಲ, ನಾನು ಸೋಯಿಂಗ್ ನ ಲವ್ ಮಾಡ್ತಿರೋದೆಂದು ನಮ್ಮ ಸಿಯಾ ಅವನೊಂದಿಗೆ ಹೇಳಿದಾಗ ನೀನು ಮರ್ಯಾದೆಗೆ ಹೀಜಿನ ಲವ್ ಮಾಡಿದ್ರೆ ಸಾಕು, ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರ್ಬೇಡ, ಇದಕ್ಕೆ ನಾನು ನಿನಗೆ ಕ್ಯಾಶ್ ಕೊಡ್ತೇನೆಂದು ಹೇಳಿ ನಮ್ಮ ಜಿಂಬೋ ಅಲ್ಲಿಂದ ಹೋಗ್ತಾನೆ. ಹಾಗೆ ಸೀನ್ ಕಟ್ ಆಗಿ ಯೋಪಿಲ್ ಸರ್ ಶಾಲೆಗೆ ಬರ್ತಿರುವಾಗ ಆಕ್ಸಿಡೆಂಟ್ ಆದಂತಹ ಆಫೀಸರ್ ನ ಬದಲಾಗಿ ಬಂದಂತಹ ಹೊಸ ಆಫೀಸರ್ ನ ನೋಡ್ತಾರೆ. ಆ ವ್ಯಕ್ತಿ ನಮ್ಮ ಪ್ರಿನ್ಸಿನ ಸೈಡ್ ಆದ ಕಾರಣ ಕೇಸ್ ನ ಬೇಗ ಕ್ಲೋಸ್ ಮಾಡೋದಕ್ಕೆ ನೋಡ್ತಿರುತ್ತಾರೆ. ನಿಮ್ಮ ಸ್ಕೂಲ್ಗೆ ಕೆಟ್ಟ ಹೆಸರು ಬರೋದಿಲ್ಲ ಅಂತೆಲ್ಲ ಹೇಳಿ ಅವರೊಂದಿಗೆ ಹರಟೆ ಹೊಡಿತಾ ಕೂತಿರ್ತಾರೆ. ಅದೇ ಸಮಯ ಯೋಪಿಲ್ ಸರ್ ನ ಕೈಯಲ್ಲಿ ಗಾಯ ಆಗಿರೋದನ್ನ ತೋರಿಸುತ್ತಾರೆ. ಹಾಗೆ ಸೀನ್ ಕಟ್ ಆಗಿ ಚೋಹಿಂಗ್ ಬೇಗ ಆಂಟಿ ಹತ್ತಿರ ಬಂದು ಚೀಫ್ ಯಾರೆಂದು ಕೇಳ್ತಿರುತ್ತಾಳೆ. ಕುಕೀಸ್ ನ ಹೈಡ್ ಮಾಡೋದಕ್ಕೆ ಆ ವ್ಯಕ್ತಿ ಹೀಗೆ ಮಕ್ಕಳನ್ನ ಕೊಲ್ಲೋದು ಸರಿ ಇಲ್ಲ, ಇದರಿಂದ ನಾವು ಅದರೊಳಗೆ ಸಿಕ್ಕಾಕೊಳ್ತೇವೆ, ನನಗೆ ಆ ಚೀಫ್ ನೊಂದಿಗೆ ಡೈರೆಕ್ಟ್ ಆಗಿ ಮಾತನಾಡಬೇಕೆಂದು ಹೇಳಿದಾಗ ಚೀಫ್ ಯಾರೆಂದು ನಿನಗೆ ಗೊತ್ತಾಗದಿರೋದೇ ಒಳ್ಳೆಯದು ಅಂತ ಹೇಳಿ ನಿನ್ನ ಅಕ್ಕನ ಫ್ಯಾಕ್ಟರಿಯಲ್ಲಿ ಆ ಕುಕೀಸ್ ಕಾರಣ ಪ್ರಾಬ್ಲಮ್ ಉಂಟಾಗಿದ್ದನ್ನ ಯಾಕೆ ನೀನು ನನಗೆ ತಿಳಿಸಿಲ್ಲ, ಚೀಫ್ಗೆ ಇದೆಲ್ಲ ಮೊದಲೇ ಗೊತ್ತಾಯ್ತು, ಆ ಪೊಲೀಸ್ ಆಫೀಸರ್ ನಿನ್ನ ಅಕ್ಕನ ಮೀಟ್ ಮಾಡೋದಕ್ಕೆ ಹೋಗ್ತಿರುವಾಗ ಆ ಆಕ್ಸಿಡೆಂಟ್ ಆಗಿದ್ದು ಎಂಬ ವಿಷಯ ನಿನಗೆ ಗೊತ್ತಾಯ್ತಾ ಎಂದು ಕೇಳಿದಾಗ ನಮ್ಮ ಚೋಯಿಂಗ್ಗೆ ಟೆನ್ಷನ್ ಆಗುತ್ತೆ. ಹಾಗೆ ಸೀನ್ ಕಟ್ ಆಗಿ ಸೋಯಿಂಗ್ ನ ತೋರಿಸುತ್ತಾರೆ. ನಮ್ಮ ಸೋಯಿಂಗ್ ಮೂಡ್ ಆಫ್ ಆಗಿರೋದನ್ನ ಕಂಡು ನೀನು ಪರ್ಮನೆಂಟ್ ಆದ ಕಾರಣ ನೀನು ಪುನಃ ಡ್ರಾಮಾ ಮಾಡ್ಬೇಡ ಎಂದು ಹೇಳಿ ಆ ಕೊಲೀಗ್ ಅವಳೊಂದಿಗೆ ಪುನಃ ಜಗಳಕ್ಕೆ ಬರ್ತಾಳೆ. ಆದರೆ ಸೋಯಿಂಗ್ ಅವಳೊಂದಿಗೆ ರಿಯಾಕ್ಟ್ ಮಾಡದೆ ಬೇಗ ಚೋಯಿಂಗ್ ನ ನೋಡೋದಕ್ಕೆ ಸ್ಕೂಲ್ಗೆ ಬರ್ತಾಳೆ. ಹಾಗೆ ನಿಂತಿರುವಾಗ ಒಂದು ಲೇಡಿ ಅವಳನ್ನ ಬಂದು ಗುದ್ದುತ್ತಾಳೆ. ಹಾಗೆ ಅದು ಯಾರೆಂದು ನೋಡುವಾಗ ಅದು ನಮ್ಮ ಆಂಟಿ. ಹಾಗೆ ಅಲ್ಲಿ ಬಿದ್ದಂತಹ ಬಾಕ್ಸ್ ತೆಗೆದಿಡುವಾಗ ಸೋಯಿಂಗ್ ಅಲ್ಲೊಂದು ಹೈಕೊಕ್ಕಿ ಬಿದ್ದಿರೋದನ್ನ ಕಂಡು ಅದನ್ನ ತೆಗೆದು ನಿಂತಿರೋದನ್ನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.